ಅಮ್ಮಗೆ ದೇವರ ಏ ಕರುಣಾ ಸಾಗರ ಅಮ್ಮಗೆ ದೇವರ ಭೂತಳ ಮಗೆ ಮಾಡ್ಯಾರ ವಿಜಯಾರ. ನಾಗರ ಮನೆಗೆ ಕನ್ಯಾ ಬೇಡುಕ ಬಂದ್ರು ತೊಟ್ಟು ಮುಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೇಡುಕ ಬಂದ್ರು ತೊಟ್ಟು ಮುಪ್ಪನ ಅವತಾರ.
ಕರುಣ ಸಾಗರ ಅಮ್ಮೋಗಿ ದೇವರ ಬೋತಳ ಮಗಿ ಮಾಡ್ಯಾರ ವಿಚಾರ. ನಾಗರ ಮನೆಗೆ ಕನ್ಯಾ ಬೇಳುಕ ಬಂದ್ರು ತೊಟ್ಟು ಮೊಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೇಳುಕ ಬಂದ್ರು ತೊಟ್ಟು ಮೊಪ್ಪನ ಅವತಾರ.
ಕರುಣಾ ಸಾಗರ ಅಮ್ಮಗೆ ದೇವರ ಏ ಕರುಣಾ ಸಾಗರ ಅಮ್ಮಗೆ ದೇವರ ಭೂತಳಮಗೆ ಮಾಡರ ವಿಚಾರ. ನಾಗರ ಮನೆಗೆ ಕನ್ಯಾ ಬೇಳ್ಕ ಬಂದ್ರ ದೊಡ್ಡ ಮುಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೇಡ್ಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ಅಮ್ಮಗೆ ದೇವರ ಗೋಕರವಾಗಿ ಮಾಡರ ವಿಚಾರ. ನಾಗರನ್ ಮನೆಗೆ ಕನ್ಯಾ ಬೆಳಕ ಬಂದ ದೊಡ್ಡ ಮುಪ್ಪನ ಅವತಾರ. ನಾಗರನ್ ಮನೆಗೆ ಕನ್ಯಾ ಬೆಳಕ ಬಂದ ದೊಡ್ಡ ಮುಪ್ಪನ ಅವತಾರ.
ನಾಗರಗೌಡಗ ಸಾಕಟ್ಟ ಈಶ್ವರ ದೊಡ್ಡಿಂದಾಗ ಇಲ್ಲ ದರ್ಕಾರ. ಕರಸಿಯ ಕೇಳ್ತಾನ ಯಾರು ನಿಮ್ಮ ಸಮಾಚಾರ. ಕರಸಿಯ ಕೇಳ್ತಾನ ಯಾರು ನಿಮ್ಮ ಸಮಾಚಾರ. ಅಮ್ಮ ನುಡ್ದನ ಉಚ್ಚಾರ. ನಿನ್ನ ಮಗಳ ಪದ್ಮ ಸುಂದರ. ಏ ಮಗಳ ಉಚ್ಚಾರ.
ನಿನ್ನ ಮಗಳು ಪರಮ ಸುಂದರ.
ನನಗ ಕೊಟ್ಟು ಲಗ್ನ ಮಾಡೋ ಭಾರಜರ. ನಾಗರ ಮನೆಗೆ ಕನ್ಯಾ ಬೇಡದ್ಕ ಬಂದು ದೊಡ್ಡ ಮುಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೇಡಕ ಬಂದ್ರು ದೊಡ್ಡ ಮುಪ್ಪನ ಅವತಾರ.
ನಾಗರನ ಮನೆಗೆ ಕನ್ಯಾ ಬೆಳಕ ಬಂದ ದೊಡ್ಡ ಮುಪ್ಪನ ಅವತಾರ. ನಾಗರನ ಮನೆಗೆ ಕನ್ಯಾ ಬೆಳಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ನಾಗರ ಖಬರ ನೀ ಎಲ್ಲ ಮಗಳಿಗೆ ವಾರ. ಆಳ ಬಾಯಿ ನುಗ್ಸೋದು ಲೇಸ ಮಾಡಿ ಕರೆಯಣ ಧಿಕ್ಕಾರ.
ಹೇಳ್ತಾರ ಮಹಾತ್ಮರು, ಕರ್ಮ ತೇರ ಅಚ್ಚ ಹೈ ತೋ किस्मत तेरी दासी है, नेत तेरा साफ है तो घर में मथुरा काशी है।
ಏನತ್ತ? ಹಾ ಹಾ ಹೌದು ಹೌದು.
ನೀ ಮಾಡುವಂತ ಕರ್ಮ ಒಳ್ಳೇದಿತ್ತಂದ್ರ ನಿನ್ನ ಹಣೆ ಬರದ ಭೋಗ ನೀ ಹೇಳ್ದಂಗ ಕೇಳುತ್ತದ.
ಹೌದು ಹೌದು.
ನಿನ್ನ ನಡಿ, ನಿನ್ನ ನುಡಿ, ನಿನ್ನ ತೊಡಿ ಸುದ್ದಿತ್ತಂದ್ರ ಪರಮಾತ್ಮ ನಿನ್ನ ಒಂದ ಗುಣ ನೋಡಿ ನಿನ್ನ ಮನೆಗೆ ಬರುತ್ತಾನ.
ಹೌದು.
ಮುದಕಪ್ಪ ಮಾಸ್ತರ, ಕೈಲಾಸದಾಗ ಅಂಶುದ್ಧ ಮಧ್ಯ ಗುರುನಾಥನ ಸೇವೆ ಮಾಡುತ್ತಿದ್ದ.
ಹೌದು.
ಪಾರ್ವತದೇವಿ ಸತ್ವ ಕೆಡಿಸಬೇಕು, ಒಂದು ದಿನ ಹಾಕಿರ್ಲಿ ಅಂಶುದ್ಧನ ಪೂಜೆ ಭಂಗ ಮಾಡಬೇಕಂತೇಳಿ ಪರಿಪರಿದಿಂದ ಕಾಡಿ ಕಾಡಿ ನೋಡಿದಳು.
ಹಾ ಹಾ.
ಕೊನೆ ಪರೀಕ್ಷೆ ಏನ್ ಮಾಡಿದಳು?
ಏನ್ ಮಾಡಿದ್ರಿಪ್ಪ?
ದೇವಲೋಕದಾಗ ರಂಭ, ಉರ್ವಶಿ, ಮೇನಕಿ, ತಿಲೋತ್ತಮ ಇವ್ರು ಏನ್ ಅಪ್ಸರೆಗಳದಾರ ನೋಡು.
ಹೌದು.
ಇವರಕ್ಕಿಂತಲೂ ಮಿಗಿಲಾದ ರೂಪವನ್ನ ಲಾವಣ್ಯವತಿ ನಿರ್ಮಾಣ ಮಾಡಿ ಆದಿ ಬಾಲಕವತಿ ಅನ್ನೋ ಒಂದು ಮಾಯಾದ ಹೆಣ್ಣಿಗೆ ಅಂಶುದ್ಧ ಗುರುಶೇವಕ ಬರುವ ದಾರಿಗೆ ಬಿಟ್ಟಳು.
ಹೌದು ಹೌದು ಹೌದು.
ಅಂಶುದ್ಧ ಮತ್ತ ಗುರುನಾಥನ ಸೇವಕ ಹೋಗುತ್ತಿದ್ದ ದಾರ್ಯಾಗ ಅಡ್ಡ ಕಟ್ತಾಳ ಆದಿ ಬಾಲಕವತಿ.
ಹಾ ಹಾ.
ಅವಾಗ ಅಂಶುದ್ಧ ಮತ್ತೆ ಹೇಳ್ತಾನ, ದೇವಿ, ನನ್ನ ಗುರುನಾಥನ ಸೇವಾ ಮಾಡುವ ಸಮಯದ ಹಿಂಗ ಅಡ್ಡಗಟ್ಟಿ ಬೇಡ, ದಾರಿ ಬಿಡು ನನಗ.
ಹಾ ಹಾ. ಹೌದು.
ಆದಿ ಬಾಳಕವತಿ ಹೇಳುತ್ತಾಳ, ನಿನ್ನ ಜೊತೆ ನಾ ಲಗ್ನ ಆಗಬೇಕಂತೇಳಿ ಸಂಕಲ್ಪದ ಲಗ್ನ ಆಗತ್ತ ಹೇಳಿದಳು.
ಏನತ್ತ? ಹೌದು.
ಅವಾಗ ಆದಿ ಬಾಳಕವತಿ ಹೇಳ್ತಾನ, ದೇವಿ, ಇದು ಗುರುನಾಥನ ಸೇವಾ ಮಾಡುವಂತ ಜಾಗದ, ಇಲ್ಲಿ ಬೇಡ.
ಹಾ ಹಾ. ಹೌದು.
ಭೂಲೋಕದೊಳಗ ನಾಗರಾಯಗೌಡನ ಮನೆಯೊಳಗ ಅಂಗೈದಲ್ಲಿ ಪದ್ಮ, ಅಂಗಾಲದಲ್ಲಿ ಪದ್ಮ, ಬತ್ತೀಸ ಕಳಿ ಉಳುವಂತ ಪದ್ಮ ಜಾತಿ ಹೆಣ್ಣ ಪದ್ಮಾವತಿಯಾಗಿ ಹುಟ್ಟಿ ಬಾ.
ಹೌದು.
ನೀ ನಾಗರಾಗೌಡನ ಮನೆಯೊಳಗ ಪದ್ಮಾವತಿಯಾಗಿ ಹುಟ್ಟಿ ಬರ್ತಿ, ನಿನ್ನ ಮನೆಗೆ ಕನ್ಯಾ ಬೇಡಕ್ಕೆ ನಾ ಒಂದು ದಿವಸ ಬರುತ್ತ.
ಹಾ ಹಾ. ಹೌದು.
ನನಗ ಗುರುತ ಹಿಡಿದು ಕನ್ಯಾ ಕೊಟ್ಟು ಪಾಣಿಗ್ರಹಣ ಮಾಡಿದ್ರ ಮಾತ್ರ ನಿನ್ನ ಜೊತೆ ಲಗ್ನ, ಇಲ್ಲದ್ರ ನನ್ನ ಬೆತ್ತಿನ ಜೊತೆ ನಿನ್ನ ಲಗ್ನ ತಿಳಿ ಕೈಲಾಸದಾಗ ಮಾತು ಕೊಟ್ಟ.
ಹೌದು ಹೌದು ಹೌದು.
ಮುಂದ ನಾಗರಾಯಗೌಡನ ಮನೆಯೊಳಗ ಪದ್ಮಾದೇವಿ ಅಂಗೈದಲ್ಲಿ ಪದ್ಮ, ಅಂಗಾಲದಲ್ಲಿ ಪದ್ಮ, ಬತ್ತೀಸ ಕಳೆ ಉಳುವಂತ ಪದ್ಮ ಜಾತಿ ಹೆಣ್ಣ ಪದ್ಮಾವತಿ ಹುಟ್ಟಿ ಬಂದಳು.
ಹೌದು.
ರೂಪ ಚಲುವೈಕೆ ನೋಡಿದ್ರ ತ್ರಿಪುರ ಸುಂದರಿನು ಅವಳ ಮುಂದ ಕಣ್ಣು ಕುಕ್ಕಬೇಕು ಅಂತ ರೂಪ ಚಲುವಿಕೆ ಯಾರಿಗೆ? ಪದ್ಮಾವತಿಗೆ.
ಹೌದು.
ನಾಗರಾಯಗೌಡಗ ದರ್ಪ ಯಾನಿತ್ತು? ಶ್ರೀಮಂತದ ದರ್ಪ ಇತ್ತು.
ಹೌದು ಹೌದು.
ಒಂದಲ್ಲ ಎರಡಲ್ಲ ಏಳು ಹಟ್ಟಿಗೆ ಮಾಲಕ ಇದ್ದ ನಾಗರಾಯಗೌಡ.
ಹೌದು ಹೌದು.
ಮನೆಯೊಳಗ ಬಂಗಾರದ ಚೋಪಾಳದ ಮ್ಯಾಗ ಕುತ್ತು ತೂಕೋತಿದ್ದ, ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ ನಾಗರಾಯಗೌಡ. ಅಟ್ಟು ಶಿರುತನ ಇತ್ತು.
ಹೌದು ಹೌದು.
ಸುತ್ತ ಹಳ್ಳಿಗೆಲ್ಲ ಸಾಲ ಕೊಟ್ಟಿದ್ದ ಗೌಡ.
ಹಾ
ನೋಡ್ರಿ ಬಂಧುಗಳೇ, ಅಮಶುದ್ಧ ಮುತ್ಯ ಗುಡ್ಡದ ಮ್ಯಾಗಿಂದ ಮುಂದ ಪದ್ಮಾವಾಯಿ ಯಾನ ಪ್ರಾಯಕ್ಕೆ ಬಂದಳು ನೋಡು ಗೌಡ್ರ ಮನೆಯೊಳಗ.
ಹಾ ಹಾ.
ಗೌಡರ ಮನೆ ಒಳಗ ಪದ್ಮಾವಾಯಿ ಪ್ರಾಯಕ್ಕೆ ಬಂದ ಬಳಿಕ ಅಮಶುದ್ಧ ಮುತ್ಯ ಭೂತಾಳ ಶುದ್ಧಗ ಸಂಗಟ ತಗೊಂಡ. ಎಂಬತ್ತು ವರ್ಷದ ಮುಪ್ಪಾನ ಮುದುಕ ಆದ.
ಹೌದು.
ಕೈಯಾಗ ಕಟ್ಟಿಗೆ, ಕೈ ನಡಗುತ್ತದ, ಬಾಯಾಗ ಹಲ್ಲು ಬಿತ್ತಾವ, ಜೊಲ್ಲ ಸೋರತದ, ರೂಪ ಬದಲು ಮಾಡಿಕೊಂಡಾರ.
ಹೌದು.
ಅಮಶುದ್ಧ ಭೂತಾಳ ಶುದ್ಧ ಕೈ ನಡ್ಕೋತ ಕೈ ನಡ್ಕೋತ ನಾಗರೇಗೌಡನ ವಾಡ್ಯಾದೊಳಗ ಕಾಲ ಇಟ್ಟು ವಾಡ್ಯಾದೊಳಗ ಬರುತ್ತನ ಗೌಡ ಬಂಗಾರದ ಚೋಪಾರದ ಮ್ಯಾಗ ಕುತ್ತು ತೂಕೊತ್ತಿದ್ದ.
ಹೌದು ಹೌದು ಹೌದು.
ಮುಪ್ಪಾನ ಮುದುಕರಿಗೆ ನೋಡ್ದ, ಯಾರಪ್ಪ ಎದಕ್ಕಾಗಿ ಬಂದಿರುತ್ತೇಳಿ ಕೇಳತ್ತನ ಗೌಡ.
ಹಾ ಹಾ, ಏನ್ ಹೇಳಿದ್ರು?
ಅಮಶುದ್ಧ ಮತ್ತೆ ಹೇಳತ್ತನ, ಗೌಡ, ನಿನ್ನ ಮನೆಯೊಳಗ ಪ್ರಾಯಕ್ಕೆ ಬಂದಂತ ಕನ್ಯಾ ಬೇಡಕ್ಕೆ ಬಂದಿದೆವು, ಕನ್ಯಾ ಕೇಳಕ್ಕೆ ಬಂದಿದೆವು.
ಏನತ್ತ? ಹೌದು.
ನನ್ನ ಮನೆಯೊಳಗ ಪ್ರಾಯಕ್ಕೆ ಬಂದದ ಕನ್ಯಾ ಇದ್ದುದು ಖರೆ ಅದ.
ಹಾ ಹಾ.
ನೋಡ್ರಿ ಅಂತ ಮಾತು ಹೇಳ್ತಾರ.
ಎಂತಾದ್ರಿಪ್ಪ?
ನನ್ನ ಮನೆಯೊಳಗ ಪ್ರಾಯಕ್ಕೆ ನನ್ನ ಮಗಳು ಬಂದುದು ಖರೆ ಅದ.
ಹೌದು.
ನನ್ನ ಮಗಳು ಯಾರ ನಿಮ್ಮ ಮಕ್ಕಳಿಗೆ ಬೇಕೋ ಏನ ಮೊಮ್ಮಕ್ಕಳಿಗೆ ಬೇಕಂತೇಳಿ ಕೇಳ್ತಾನ.
ಹೌದು.
ಅಮುಷುದ್ಧ ಮತ್ತೆ ಮುಗುಳದಾಗ ನಗುತ್ತಾನ, ಎಷ್ಟು ಹುಚ್ಚ ಗೌಡದಿದು ನೋಡ.
ಹಾ ಹಾ.
ಅಂಶದ ಮತ್ತೆ ಹೇಳ್ತಾನ, ಗೌಡ ನನಗಿನ್ನೂ ಮಕ್ಕಳು ಇಲ್ಲ, ಮೊಮ್ಮಕ್ಕಳು ಇಲ್ಲ, ಸ್ವಂತ ಕನ್ಯಾ ನನಗೇ ಬೇಕು.
ಹಾ. ಹೌದು ಹೌದು ಹೌದು.
ಗೌಡ ಕಣ್ಣ ಕೆಂಪ ಮಾಡಿ ಸಿಟ್ಟಿಗೆ ಬಂದ.
ಹೌದು.
ಹೇಳ್ತಾನ, ಮುದುಕ್ರಿಯ, ನನ್ನ ಮಗಳಿಗೆ ಹಾಳ ಬಾಯಿಗೆ ನುಗ್ಗಿಸ್ತ ಖರೆ, ನಿಮ್ಮಂತ ಮುಪ್ಪನ ಮುದುಕಗ ಮಗಳ ಕೊಡಂಗಿಲ್ಲ.
ಹಾ ಹಾ. ಕೊಡಂಗಿಲ್ಲ. ಹೌದು ಹೌದು.
ಅಂಶಿತ ಭೂತಾಳ ಶುದ್ಧಗ ತನ್ನ ಹೊಸ್ತಿಲದೊಳಗ ನುಗ್ಗಿಸಿ ಹೊರಗೆ ಹಾಕಿಬಿಟ್ಟ.
ಹೌದು.
ಮನ್ಯಾಗ ದೊಡ್ಡ ಬಾಗಿಲಿತ್ತು ಮನೆ ಮುಂದ. ಆ ರಾಜವಾಡಿ ಒಳಗಿಂದು ನುಗ್ಗಿಸಿ ಹೊರಗೆ ಹಾಕಿಬಿಟ್ಟ. ಅವರ ಜೊತೆಗೂಡನೆ ನಾಗರಾಯಗೌಡನ ಮನೆಯೊಳಗಿದ್ದಂತ ಭಾಗ್ಯದ ಲಕ್ಷ್ಮಿ ಅಂಶುದ್ಧ ಮುತ್ತನ ಜೊತೆ ಹೊರಗಾದಳು.
ಹೌದು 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 ಹೌದು.
ಹಿಂದ ಒಂದು ಚುಟ್ಟಿ ಬಾಗಿಲ ತಿಳಿದ ಹಿಂದಕ್ಕ ಗೌಡ್ರ ಮನೆಗೆ ಬಿಡುತ್ತಿದ್ರು.
ಹಾ ಹಾ.
ಇಲ್ಲಿಗ ಕುಂಬಾರಿ ಗೌಡ್ರ ಮನೆ ಒಳಗೆ ಇದ್ದಿರ್ಬೇಕು.
ಹೌದು ಹೌದು.
ಮುಂದ ದೊಡ್ಡದ ಬಾಗಲದ ಮುಂದಿನ ಬಾಗಿಲಿಗೆ ಏನತ್ತಾರ? ಮುಂದ ಮುಂದಿನ ಬಾಗಿಲಿಗೆ ತೊಲಬಾಗಲ, ಹಿಂದಿನ ಬಾಗಲ ಜಡ್ಡಿ ಬಾಗಲ.
ಹಿಂದೆ ಜಿಡ್ಡಿ ಬಾಗಲ. ಹೌದು.
ಹೌದಿಲ್ಲ?
ಹೌದು.
ಮುಂದಿನ ಬಾಗಲದಿಂದ ಭಾಗ್ಯದ ಲಕ್ಷ್ಮಿ ಹಾದಳ ಕರೆ, ಹಿಂದಿನ ಬಾಗಲದಿಂದ ಇಲಾಸಿಗಿತ್ತಿ ಗೌಡನ ಮನೆಯಾಗ ಪ್ರವೇಶ ಮಾಡಿದಳು.
ಹೌದು ಹೌದು.
ಗೊತ್ತಾಗಲಿಲ್ಲ ಮನೆಗೆ ಯಾರ ಕನ್ಯೆ ಬೇಡಕ್ಕೆ ಬಂದಾರ ಅನ್ನೋದು ಗೌಡಗ ಗೊತ್ತಾಗಲಿಲ್ಲ. ಯಾಕೆ ಶ್ರೀಮಂತದ ದರ್ಪಿತ್ತು.
ಹೌದು ಹೌದು.
ಒಂದಲ್ಲ ಎರಡಲ್ಲ, ಏಳು ಹಟ್ಟಿಗೆ ಮಾಲಕ್ಕಿದ್ದ ನಾಗರಾಯ ಗೌಡ.
ಏಳು ಹಟ್ಟಿ. ಹೌದು.
ಯಾವಾಗ ಇಲಾಸಿಗಿತ್ತಿ ಮನ್ಯಾಗ ಪ್ರವೇಶ ಮಾಡ್ದಲ್ ನೋಡ್ರಿ, ಕಾಡಾಟ ನಡಿಲಿಗತ್ತ ಗೌಡನ ಮನಿ ಒಳಗ.
ಹಾ ಹಾ.
ಅನ್ನಿನಾಗ ಹುಳ, ನೀರಿನಾಗ ಹುಳ, ಮನಿ ಮಂದಿದೆಲ್ಲ ಗೋಳ ಜಡ್ಡು ಜಪತ್ರ ಬಂದು ಬಂದು ಮನ್ಯಾಗ ಬೀಳುಗತ್ರು.
ಹೌದು.
ಆ ಸಮಯದಾಗ ಗೌಡ ದುಃಖ ಮಾಡ್ತಾನ, ಎಂತ ಯಾಳಿ ಬತ್ತು ನನಗ, ಹ್ಯಾಂಗ ಮಾಡತ್ತೇಳಿ ಸದರಗಿರ ಪಟ್ಟಣಕ ಸದರಗಿರಿ ಪಟ್ಟಣಕ ಹೋಗಿ ಬೀಬಿ ಫಾತಿಮಾ ದೇವಿ ಬಲ್ಲಿ ಹೋಗಿ ಮುಂದೆ ಕೂತ.
ಹಾ ಹಾ ಹೌದು. ಹೌದು.
ತಾಯಿ ನನಗೊಂದು ತಿಳಿಯಲಾಗ್ಯದಂದ.
ಹೌದು.
ಮನೆ ಒಳಗ ಹಂಗ ನೀರಿನಾಗ ಹುಳ, ಅನ್ನಿನಾಗ ಹುಳ, ಮನೆ ಮಂದಿದೆಲ್ಲ ಗೋಳ ನಡೆದಾದ.
ಹೌದು ಹೌದು.
ಏನಾರ ಇದರ ಸಂಕಟ ನಿವಾರಣೆ ಮಾಡತಾಯಿ ಅಂದ ಬಳಕ ಬೀಬಿ ಫಾತಿಮಾ ತಾಯಿ ಜಡಿ ಬಿಚ್ಚಿ ನುಡಿ ಮಾಡ್ತಾಳ ಗೌಡ.
ಹಾ ಹಾ
ನೋಡ್ರಿ ಹಂಗ ಹೇಳ್ತಾಳ, ಗೌಡ ನಿನ್ನ ಮನೆಯೊಳಗ ಇಲಾಸುಗಿತ್ತಿ ಪ್ರವೇಶ ಮಾಡ್ಯಾಳ ಗೌಡ, ಇಲಾಸುಗಿತ್ತಿ ಪ್ರವೇಶ ಮಾಡ್ಯಾಳ.
ಹೌದು ಹೌದು.
ಇಲಾಸುಗಿತ್ತಿ ಮನೆಯಿಂದ ಹೊಡೆದೋಡಿಸ್ಬೇಕಂದ್ರ ಮಂಗಳಾರ ಮನಿ ಸಾರಿಸು, ಜಗಲಿ ಮ್ಯಾಗ ಎಡಕ ಬಲಕ ಏನು ಮಾಡು, ರಂಗ ಕುಂಭ ಹಾಕು, ಎಡಕ ಬಲಕ ಸಮಯ ಹಚ್ಚು, ಜಗಲಿ ಮ್ಯಾಗ ಸಮಯ ಹಚ್ಚಿ ಜಡಿ ಕೂಸಿಗೆ ತಂದು ಠಾರ ಹೊಡೆದೆ ಅಂದ್ರ ನಿನ್ನ ಸಂಕಟ ದೂರ ಆಗತ್ತದ, ಇಲ್ಲದ್ರ ನಿನ್ನ ಸಂಕಟ ದೂರ ಆಗಂಗಿಲ್ಲ.
ಹೌದು. ರಂಗ ಹೌದು. ಹೌದು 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 ಹೌದು.
ಅವಾಗ ನನ್ನ ನಾಗರಾಯಗೌಡ ಬೀಬಿ ಫಾತಿಮನ ಮಾತು ಕೇಳಿ ಹೊಳ್ಳಿ ತನ್ನ ಮನೆಗೆ ಬಂದ. ಮನೆಗೆ ಬಂದ ಬಳಕ ಮಂಗಳವಾರ ದಿವಸ ಯಾವ ರೀತಿಯಿಂದ ಮನಿ ಸಾರಿಸಿ, ಏನೋ ಮಂಗಳವಾರ ದಿವಸ ಮನಿ ಸಾರಿಸಿ ರಂಗ ಕುಂಭ ಹಾಕಿ ಜಗಲಿ ಮ್ಯಾಗ ಎಡಕ ಬಲಕ ಸಮಯವನ್ನ ಹಚ್ಚಿ ಯಾವ ರೀತಿಯಿಂದ ಒಂದ ಜಡಿ ಕೂಶಿನನ್ನ ತಂದು ಠಾರ ಹೊಡಿತಾನ.
ಹೌದು. ಹಚ್ಚಿ
ಗೌಡನ ಮನೆಯ ತನ್ನ ಸ್ವಾರ್ಥಕ್ಕಾಗಿ ಇನ್ನೊಬ್ಬರ ಕೂಶಿನನ್ನ ಯಾವ ರೀತಿಯಿಂದ ಬಲಿ ಕೊಡ್ತಾನ. ನನ್ನ ಅಂಶುತ್ತ ಮುತ್ಯಾಗ ಅರುವಾದ ಬಳಕ ಧರ್ಮ ಸಂಕಟದ ರಕ್ಷಣೆ ಯಾವ ರೀತಿಯಿಂದ ನನ್ನ ಗುಡ್ಡದ ಒಡೆಯ ಅಂಶುದ್ಧ ಮುತ್ಯ ಮಾಡ್ತಾನ ಅನ್ನೋದು ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಹೇಳೋದ. ನನ್ನ ಅಂಶುದ್ಧ ಬತಾಳಿಸಿದ್ದ ಗೌಡರ ಮನೆಗೆ ಯಾವ ರೀತಿಯಿಂದ ಕನ್ಯೆ ಬೇಡಕ್ಕೆ ಹೋಗುತ್ತಾರ ಕೇಳ್ರಿ ಬಂಧುಗಳೇ.
ನಾಗರಾಯತನ ಖಬರ ನೀ ಎಲ್ಲ ಮಗಳಿಗೆ ವಾರ ಆಳ ಬಾಯಿಲು ಮಾಡಿ ಕೆಲವರು ಧಿಕ್ಕಾರ. ಅಮ್ಮ ನುಡಿದ ಉಚ್ಚಾರ ಕಾಳಾಗ ಸೇರಿಸ್ಯಾರ. ಏ ಅಮ್ಮ ನುಡಿದ ಉಚ್ಚಾರ ಕಾಳಾಗ ಸೇರಿಸ್ಯಾರ.
ಸೊಂಟ್ರಗಳಾಗಿ ಗುಡ್ಡಕ್ಕ ಬಂದಾರ. ನಾಗರ ಮನೆಗೆ ಕಲ್ಲ ಬೇಡುಕ ಬಂದ್ರ ದೊಡ್ಡ ಮುಪ್ಪನ ಅವತಾರ. ನಾಗರ ಮನೆಗೆ ಕಲ್ಲ ಬೇಡುಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ಮನೆಗೆ ಕನ್ಯಾ ಬೆಳಕವಾದ ಪಟ್ಟು ಮೊಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೆಳಕವಾದ ಪಟ್ಟು ಮೊಪ್ಪನ ಅವತಾರ.
ಅನ್ನ ನಿರ್ಣಗ ಹುಳ ಭಯಂಕರ ಮನೆ ಮಂದಿ ಮನೆಗರ ನಿರ್ಧಾರ. ಬಡವಿ ನಿಲ ಮದುಕ ಮಾಡಿ ಅಂತ ನನ್ನ ಬಲಿಗೆ ಇಲ್ಲವ ದೇವರ. ಅವತಾರಪ್ಪ ಗೊಳಕಾರ ಕಂದ ಚೀರತೀತ ಚರ ಚರ ಜಗಲಿ ಮ್ಯಾಲ ಹೊಡಿ ಜಡಿ ಕಂದನ ಢಾರ. ನಾಗರ ಮನೆಗೆ ಕಲ್ಲ ಬೇಡುಕ ಬಂದ್ರ ದೊಡ್ಡ ಮುಪ್ಪನ ಅವತಾರ. ನಾಗರ ಮನೆಗೆ ಕಲ್ಲ ಬೇಡುಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ನಾಗರ ಮನೆಗೆ ಕನ್ಯಾ ಬೆಳಕವಾದ ಪಟ್ಟು ಮೊಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೆಳಕವಾದ ಪಟ್ಟು ಮೊಪ್ಪನ ಅವತಾರ.
ಅನ್ನ ನಿರ್ಣಗ ಹುಳ ಭಯಂಕರ ಮನೆ ಮಂದಿ ಮನೆಗರ ನಿರ್ಧಾರ. ಸದನಗಿರಿ ಪಟ್ಟಡ್ಕ ವಾಡುತ್ತ ಬಂದನಪ್ಪ ಸಾರ. ಬೀಬಿ ಫಾತಿಮೆ ದೇವ ನಿನಗ ಕಾಳಗ ತಲ ದೇವರ ಬೀಬಿ ಫಾತಿಮಾ ದೇವರ ನಿನಗ
ಕಾಲಗ
ಜಗಲಿ ಮ್ಯಾಲ ಹೊಡಿ ಜಡಿ ಕಣ್ಣನ ಠಾರ ಗುರುವಿನಿಂದ ಮೂರು ದಿನದಲ್ಲಿರಲು ಜಾಗೃತಿ, ತಂದಿ ನಿನ್ನ ಮೂರು ದಿನದಲ್ಲಿರಲು ಜಾಗೃತಿ.
ನಾಗರ ಮನೆಗೆ ಕನ್ಯಾ ಬೆಳಕವಾದ ಪಟ್ಟು ಮುಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೆಳಕವಾದ ಪಟ್ಟು ಮುಪ್ಪನ ಅವತಾರ.
ಮನಿ ಸಾರ ಶಾನ ಮಂಗಳರ ರಂಗ ಕೊಂಬ ಜ್ಞಾನಪುರ ಜಡಿ ಕಂದಾಳತಿದ್ದು ನಿತ್ತ ನೋಡರ ಕಣ್ಣಾರ ಒತ್ತ ಕೋಶಿರ ತಂದ ಕಂದ ಚೀರತೀತ ಸಾಚಾರ ಹೊತ್ತ ಕೋಶಿರ ತಂದ ಸಾರ ಕಂದ ಚೀರತೀತ ಚರಚಾರ ಜಗಲಿ ಮ್ಯಾಲ ಹೊರನ ಜಡಿ ಕಂದನ ಠಾರ. ನಾಗರ ಮನೆಗೆ ಕನ್ನ ಬೇಡುಕ ಬಂದ್ರೆ ದೊಡ್ಡ ಮುಪ್ಪನ ಅವತಾರ. ನಾಗರ ಮನೆಗೆ ಕನ್ನ ಬೇಡುಕ ಬಂದ್ರೆ ದೊಡ್ಡ ಮುಪ್ಪನ ಅವತಾರ.
ನಾಗರನ ಮನೆಗೆ ಕನ್ಯಾ ಬೆಳಕವಾದ ಪಟ್ಟು ಮುಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೆಳಕವಾದ ಪಟ್ಟು ಮುಪ್ಪನ ಅವತಾರ.
ಕೆಲ್ಸದ ನಿಲಮ ಬಂದಳ ಸರ ಕಂದ ಬರಲಿಲ್ಲ ಎದುರ.
ಒಬ್ಬ ಗ್ರಸ್ತ ಹೇಳ್ತಾನ ನಾಗರೇಗೌಡ ಕೂಚಿನ ಕೊಯ್ದನ ಅಳ್ತಾರಪ್ಪ ಗೊಳಕಾರ. ತೊರವಿ ಹೋಗಿ ಕಳಶ ಪೊಲೀಸ ಫೌಜಾರ. ನಾಗರಾಯ ಗೌಡಂದ ಹಾರದಪ್ಪ ಖಬರ. ನಾಗರ ಮನೆಗೆ ಕಲ್ನ ಬೇಡವಾದ ದೊಡ್ಡ ಮುಪ್ಪನ ಅವತಾರ. ನಾಗರ ಮನೆಗೆ ಕಲ್ನ ಬೇಡಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ನಾಗರ ಮನೆಗೆ ಕನ್ಯಾ ಬೆಳಕವಾದ ಪಟ್ಟು ಮೊಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೆಳಕವಾದ ಪಟ್ಟು ಮೊಪ್ಪನ ಅವತಾರ.
ಅಮ್ಮಗೆ ಪಾಲಿಗೆ ಬಿದ್ದ ನಿರ್ಧಾರ, ಅಮ್ಮಗೆ ಭಂಡಾರ ಕೊಟ್ಟು ಮಾಡನಂತರ. ಬಡವಿ ನಿಲಮ ದುಃಖ ಮಾಡಿ ನನ್ನ ಬಲಿಗೆ ಇಲ್ಲ. ಅಮ್ಮಗೆ ದೊಡ್ಡ ಜಗಮಾವತಾರ. ನೀಲಮನ ಮನೆಗೆ ಬಂದ ಸೋಮಾರ. ಅಮ್ಮಗೆ ದೊಡ್ಡ ಜಗಮಾವತಾರ. ನೀಲಮನ
ಮನೆಗೆ ಬಂದ ಸೋಮಾರ.
ತಾಯಿ ಮಗನ ಕೊಡಿಸಿ ಹಚ್ಚಿ ಹೋದ ಭಯದಾರ. ನಾಗರ ಮನೆಗೆ ಕನ್ಯಾ ಬೆರುಕ ಬಂದ್ರ ದೊಡ್ಡ ಮುಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೆರುಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ನಾಗರ ಮನೆಗೆ ಕನ್ಯಾ ಬೆಳಕ ಬಂದ ಪಟ್ಟು ಮೊಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೆಳಕ ಬಂದ ಪಟ್ಟು ಮೊಪ್ಪನ ಅವತಾರ.
ಬೆರ್ಗಳ ಮೆರುವುದು ಕುಂಬಾರಿ ಊರ, ಇಲ್ಲಿ ನನಗೆನಸಿದ ದೇವರ. ಹತ್ತ ಹುಡುಗರ ಸುತ್ತಾಗಿ ಹಾಡ್ತೇವ ಯಾವತ್ತು ನಿನ್ನ ಎನೆದರ. ಗುರುವ ಮಲ್ಗೋಡ್ಗಂದ್ರ ಕವಿಗಾರ, ಗುರುವ ಮಲ್ಗೋಡ್ಗಂದ್ರ ಕವಿಗಾರ.
ಮ್ಯಾಲ ಮಾಡ್ಯಾರ ಸಾವಿರಾರ.
ಗುರುವೇ ಹೆಂಗ ಮುಡ್ಸಲಿ ನಿನ್ನ ಉಪಕಾರ. ನಾಗರ ಮನೆಗೆ ಕಲ್ಯ ಬೇಡುತ್ತ ಬಂದ್ರ ದೊಡ್ಡ ಮುಪ್ಪನ ಅವತಾರ. ನಾಗರ ಮನೆಗೆ ಕಲ್ಯ ಬೇಡುತ್ತ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ನಾಗರ ಮನೆಗೆ ಕನ್ಯಾ ಬೆಳಕ ಬಂದ ಪಟ್ಟು ಮೊಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೆಳಕ ಬಂದ ಪಟ್ಟು ಮೊಪ್ಪನ ಅವತಾರ.
ಗುರು ಸಿಗದು ದುರ್ಲಭ, ಗುರು ಸಿಗುದು ದುರ್ಲಭ, ಸಿಕ್ಕ ಮೇಲೆ ಆಗುದು ಭವಲಾಭ. ಗುರುವೇ ನಿನ್ನ ಮೋರುತಿ ನನ್ನಲ್ಲಿರಲು ಜಾಗೃತಿ, ತಂದೆ ನಿನ್ನ ಮೋರುತಿ ನನ್ನಲ್ಲಿರಲಿ ಜಾಗೃತಿ.
ಗುರುವೇ ನಿನ್ನ ಮೋರೋತೆ ನನ್ನಲ್ಲಿರಲಿ ಜಾಗ್ರತೆ, ತಂದೆ ನಿನ್ನ ಮೋರೋತೆ ನನ್ನಲ್ಲಿರಲಿ ಜಾಗ್ರತೆ.